ಒಂದು ಸಿಂಗಲ್ ಎಫ್ ಆಗುತ್ತೆ ಈಗ ಹಲವಾರು ಜನ ದೂರನ್ನ ನೀಡಿದ್ರು ಕೂಡ ಇಡೀ ಪ್ರಕರಣದ ಸ್ವರೂಪ ಇರುವಂತದ್ದು ಒಂದೇ ಆರೋಪ ಇಡೀ ಮೂಡಾಗೆ ಮೂಡಾದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಅವರ ಕುಟುಂಬದಲ್ಲಿ ಪಡೆದಿರುವಂತಹ ಸೈಟ್ಗಳು ಇದರಲ್ಲಿ ಅವ್ಯವಹಾರ ನಡೆದಿದೆ ಮತ್ತು ಅಧಿಕಾರವನ್ನು ದುರ್ಬಳಕೆ ಮಾಡಲಾಗಿದೆ ಅನ್ನುವಂಥದ್ದು ಆರೋಪ ಇರುವುದರಿಂದ ಈ ಒಂದು ಎಫ್ಐಆರ್ ಆರ್ ದಾಖಲಾಗುತ್ತೆ

ಸರ್ ಆತ್ಮೀಯ ಮಾಧ್ಯಮ ಮಿತ್ರರೇ ಈ ಒಂದು ಆದೇಶದ ಬಗ್ಗೆ ಬೆಳಗ್ಗೆಯಿಂದ ಕಾತುರದಿಂದ ಕಾದಿದ್ದೀರಾ ಮೊದಲನೇದಾಗಿ ನಿಮ್ಗೆಲ್ಲರೂ ಕೂಡ ಅಭಿನಂದಿಸ್ತಾ ನಿನ್ನೆ ದಿನನೂ ಕೂಡ ನಿರಂತರವಾಗಿ ನೀವು ಈ ಮೂಢ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಬಿತ್ತರಿಸ ಬಿತ್ತರಿಸಿ ಇರುವಂಥ ಮಾ ಮಾಧ್ಯಮದ ಸುದ್ದಿಗಳನ್ನು ನಾವೆಲ್ಲ ಗಮನಿಸಿದ್ದೇವೆ ಮೊದಲನೇದಾಗಿ ನಾನು ಹೇಳದಿಷ್ಟೇ ನಿನ್ನೆ ನಡೆದಿರ್ತಕ್ಕಂಥ ರಿಟ್ ಪಿಟಿಷನ್ನ ಹೈಕೋರ್ಟ್ನ ತೀರ್ಪು ಹೇಗೆ ರಾಜ್ಯದ ದೇಶಕ್ಕೆ ಒಂದು ಅಭೂತಪೂರ್ವ ಪೂರ್ವವಾದ ತೀರ್ಪು ಈ ದೇಶದ ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಬರ್ತಕ್ಕಂಥ ಒಂದು ತೀರ್ಪು ನಿನ್ನೆ ನಾವು ಹೈಕೋರ್ಟ್ನಲ್ಲಿ ಕಂಡಿದ್ದೇವೆ ಹಾಗೆಯೇ ಇವತ್ತು ನಮ್ಮ ಜನಪ್ರತಿನಿಧಿಗಳ ನ್ಯಾಯಾಲಯವೂ ಕೂಡ ಒಂದು ಭಾಳ ವಿವೇಚನೆಯನ್ನು ಮಾಡಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕಳೆದ ವಾರದಿಂದ ಹದಿನೈದು ದಿವಸಗಳಿಂದ ಹಿರಿಯ ವಕೀಲರ ವಾದ ವಿವಾದಗಳನ್ನು ಪರಿಶೀಲನೆ ಮಾಡಿ ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ ಇವತ್ತು ಒಂದು ಉತ್ತಮ ಆದೇಶವನ್ನು ಹೊರತಂದಿದೆ ನಿನ್ನೆ ಪಿಟಿಷನ್ ಡಿಸ್ಮಿಸ್ ಆದಂಥ ಸಂದರ್ಭದಲ್ಲಿ ಕೃಷ್ಣ ಅವರ ಪರ ವಕೀಲರಾದ ನಾವು ಆ ಪಿಟಿಷನ್ ಸರ್ಟಿಫಿಕೇಟ್ ಕಾಪಿಯನ್ನು ತೆಗೆದುಕೊಂಡ್ಬಂದು ಖಾಸಗಿ ದೂರಿಗೆ ಇವತ್ತು ಇಯರಿಂಗ್ ಆದೇಶಕ್ಕೆ ಒಂದು ಇಯರಿಂಗ್ ಇತ್ತು ಅಂತ ಸಂದರ್ಭದಲ್ಲಿ ನಾವು ಆದೇಶದ ಕಾಪಿಯನ್ನು ಕೋರ್ಟ್ ಗಮನಕ್ಕೆ ತಂದು ಅನೇಕ ವಾದ ವಿವಾದಗಳನ್ನ ಮತ್ತೆ ನಾವು ಮೆಲುಕಾಕಿದಂತಹ ಸಂದರ್ಭದಲ್ಲಿ ಈಗಾಗಲೇ ಖಾಸಗಿ ದೂರನ್ನ ನಾವು ಸಲ್ಲಿಸಿ ಬಹಳ ದಿವಸ ಆಗಿದೆ ಇವತ್ತೇ ಈ ಒಂದು ಆದೇಶವನ್ನು ಮಾಡಬೇಕು ಅಂತ ಕೋರ್ಟ್ ಗಮನಕ್ಕೆ ಮನವಿಯನ್ನು ಮಾಡಿದಾಗ ಕೋರ್ಟ್ ಇವತ್ತು ಒಂದು ಪ್ರಮುಖವಾದಂಥ ದಿಟ್ಟ ಹೆಜ್ಜೆಯನ್ನು ಇಟ್ಟು ಏನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒಂದು ಖಾಸಗಿ ದೂರನ್ನು ನಾವು ಹಾಕಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರೇಯರಲ್ಲೂ ಖಾಸಗಿ ದೂರನ ಪ್ರೇಯರಲ್ಲೂ ಕೂಡ ಬಹಳ ಪರ್ಟಿಕ್ಯುಲರ್ ಆಗಿ ಕೇಳಿದ್ದು ಯಾವುದೇ ಸರ್ಕಾರದ ಸರ್ಕಾರದ ಒಂದು ಸ್ವಾಮ್ಯದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಈ ಒಂದು ತನಿಖೆ ಕೊಡಬೇಕು ಈ ಮೂಡ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಐದು ಸಾವಿರ ಕೋಟಿಯ ಹಗರಣ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗಬೇಕು ಪ್ರಾಮಾಣಿಕ ತನಿಖೆ ಆಗಬೇಕು ಅಂದರೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆದಂಥ ಸಿ ಬಿ ಐ ಎನ್ ಐ ಈ ಥರದ ಒಂದು ದೊಡ್ಡ ಸಂಸ್ಥೆಗೆ ತನಿಖೆ ಕೊಡಬೇಕು ಅಂತ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಪ್ರೇಯರನ್ನು ಮನ್ನಿಸಿ ನಮ್ಮ ಖಾಸಗಿ ದೂರನ್ನ ಅಡ್ಮಿಟ್ ಮಾಡಿಕೊಂಡು ಇವತ್ತು ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಇನ್ವೆಸ್ಟಿಗೇಷನನ್ನು ಮಾಡಿ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಮೈಸೂರಿನ ಡಿವಿಷನ್ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗಾಧತೆಯ ಬಗ್ಗೆ ಈ ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಕಳೆದ ಮೂರು ಮುಂದಿನ ಮೂರು ತಿಂಗಳ ಒಳಗಡೆ ಒಂದು ರಿಪೋರ್ಟ್ ಅನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಎಂತಕ್ಕಂಥ ಆದೇಶವನ್ನ ಈ ಖಾಸಗಿ ದೂರ್ನಲ್ಲಿ ಮಾನ್ಯ ನ್ಯಾಯಾಲಯ ಮಾಡಿದೆ ಈ ನ್ಯಾಯಾಲಯದ ತೀರ್ಪನ್ನು ನಾನು ವೈಯಕ್ತಿಕವಾಗಿ ಮತ್ತು ಗೌರವಿಸ್ತಾ ಇದ್ದೇನೆ ಎಫ್ಐಆರ್ ಇನ್ವೆಸ್ಟಿಗೇಷನ್ ವಿಚಾರಣೆಯನ್ನ ಮಾಡಿ ವರದಿ ಕೊಡಬೇಕಾ ಈ ಒಂದು ಖಾಸಗಿ ದೂರ್ನ ಆದೇಶದ ಪ್ರಕಾರ ಯಾವುದೇ ಒಂದು ತನಿಖೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಎಫ್ಐಆರ್ ಅನ್ನು ಮಾಡ್ಕೋಬೇಕಾಗ್ತದೆ ಹಾಗಾಗಿ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ ಈ ಒಂದು ಮೂಢ ಹಗರಣಕ್ಕೆ ಸಂಬಂಧಪಟ್ಟಂತೆ ದುರಿಸ್ಟಿಕ್ಷನ್ ಪೊಲೀಸ್ ಸ್ಟೇಷನ್ ಅವರು ಹಾಗೇನೆ ಮೈಸೂರು ಡಿವಿಷನ್ನ ಲೋಕಾಯುಕ್ತ ಸಂಸ್ಥೆಯವರು ಇದರನ್ನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿಕೊಂಡು ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಮುಂದಿನ ಮೂರು ತಿಂಗಳೊಳಗಡೆ ಒಂದು ಲೋಕಾಯುಕ್ತ ಸಂಸ್ಥೆಗೆ ತನಿಖೆಗೆ ಆದೇಶವನ್ನ ನೀಡಿ ಜನಪ್ರತಿನಿಧಿಗಳ ನ್ಯಾಯಾಲಯ ತೀರ್ಪನ್ನ ನೀಡಿದೆ ಮೂರು ತಿಂಗಳ ಸಮಯಾವಕಾಶ ಮೂರು ತಿಂಗಳ ಒಳಗೆ ತನಿಖೆ ಮಾಡಿ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಬೇಕು ಅನ್ನೋ ಆದೇಶ ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗ್ತಾ ಇದೆ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಈ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತದವರು ಹಾಗೆ ಅನೇಕ ವಿಚಾರಗಳನ್ನ ಎಲ್ಲೆಲ್ಲಿ ಲೋಪ ಆಗಿದೆ ಅನ್ನೋದ್ರ ವಿಚಾರವನ್ನ ಪ್ರಸ್ತಾಪ ಮಾಡಿದವರು ಬಿಜೆಪಿಯ ಶ್ರೀವತ್ಸ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ಕಾರ ಇವತ್ತು ಸರ್ ಡಬಲ್ ಶಾಕ್ ಅಂತ ಹೇಳಿ ಇದನ್ನು ಪರಿಗಣಿಸಬಹುದಾ ಮುಖ್ಯಮಂತ್ರಿಗಳ ಪಾಲಿಗೆ ಕೋರ್ಟ್ ನ ಆದೇಶ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದ ಆದೇಶ ಹೌದು ಹೌದು ಇದು ಡಬಲ್ ಶಾಕ್ ಏನೇ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ರು ಅವರು ದಾಖಲೆಗಳು ನಾವೇನ್ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ ಅದ್ ಯಾವ್ದು ಸರಿ ಇಲ್ಲ ಅನ್ನೋ ತರದಲ್ಲೇ ಹೇಳಿಕೆ ಕೊಡ್ತಾ ಇದ್ರು ಆದ್ರೆ ದಾಖಲೆಗಳು ಮತ್ತೆ ಸತ್ಯಾಂಶಗಳು ಹೊರಗಿತ್ತು ಮತ್ತೆ ನಮ್ಮ ಹತ್ರ ಎಲ್ಲರತ್ರ ಇತ್ತು ನಾವೇನು ಅಂದ್ರೆ ಸಿದ್ದರಾಮಯ್ಯನವರು ದಾಖಲೆಗಳು ಅವರ ವಿರುದ್ಧ ಮಾತಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ ಹ್ಮ್ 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 ಈ ಈ ಕ್ಷಣಕ್ಕೂ ಕೂಡ ಇವಾಗ ಪ್ರಿಯಾಂಕ್ ಖರ್ಗೆ ಅವರ ಪ್ರತಿಕ್ರಿಯೆಯನ್ನ ಗಮನಿಸ್ತಾ ಇದ್ವಿ ಇಲ್ಲಿ ಪ್ರಾಸಿಕ್ಯೂಷನ್ ಎಲ್ಲ ಕೇವಲ ತನಿಖೆ ತನಿಖೆ ಆಗ್ಬಾರ್ದು ಅಂತ ಹೇಳಿ ನಾವ್ ಎಲ್ಲೂ ಹೇಳೇ ಇಲ್ಲ ತನಿಖೆ ನಡೆಸ್ಲಿ ಕೇವಲ ಸಿದ್ದರಾಮಯ್ಯ ಮಾತ್ರ ಅಲ್ಲ ಈ ಮೂಡ ಹಗರಣದಲ್ಲಿ ಯಾರೆಲ್ಲಾ ಇನ್ವಾಲ್ವ್ ಇದ್ದಾರೆ ಎಲ್ಲರ ಹೆಸರು ಬಹಿರಂಗ ಆಗ್ಲಿ ಅಂತ ಹೇಳಿ ಕಾಂಗ್ರೆಸ್ನ ವಾದ ಅಲ್ಲ ನಾವು ಪ್ರಾರಂಭದಲ್ಲೇ ಅದನ್ನ ಕೇಳ್ಕೊಂಡಿದ್ವಲ್ಲ ತನಿಖೆ ಮಾಡಿ ಕಮಿಷನರ್ನ ಅರೆಸ್ಟ್ ಮಾಡಿ ಕ್ರಿಮಿನಲ್ ಕೇಸ್ ಮಾಡಿ ಇದಕ್ಕೆ ಯಾರ್ಯಾರು ತಪ್ಪಿ ತಸ್ತಿರ್ದಾರ ಒಳಗಾಕಿ ಅಂತ ಹೇಳಿ ನಾವು ಎರಡ್ ಮೂರ್ ತಿಂಗಳಿಂದಾನೆ ಹೇಳ್ತಾನೆ ಬಂದಿದೀವಲ್ಲ ಅವತ್ತಲ್ಲ ಮಾಡದೇ ಇರೋ ತನಿಖೆ ತಪ್ಪೇ ಆಗಿಲ್ಲ ಅಂತ ಭೈರತಿ ಸುರೇಶ್ ಅವರು ಹೇಳಿಕೆ ಕೊಟ್ರು ತಪ್ಪೇ ಆಗಿಲ್ಲ ಅಂತ ಹೇಳಿ ಮರುದಿಸ ಅಲ್ಲಿ ಮೈಸೂರಿಗೆ ಬಂದ್ರು ಫೈಲ್ ಎತ್ಕೊಂಡ್ ಬಂದ್ರು ಇವತ್ತು ನನಗಿರುವ ಮಾಹಿತಿ ಹದಿನೆಂಟು ಫೈಲ್ಗಳು ಗಳು ಏನು ತೆಗೆದುಕೊಂಡು ಬಂದಿದ್ರಲ್ಲಿ ಹದಿನೆಂಟು ಫೈಲ್ ಇವತ್ತು ಯುಡಿ ಮಿನಿಸ್ಟ್ರಿ ಒಳಗಡೆನೇ ಇಲ್ಲ ಇವತ್ತು ಇಲ್ಲ ಗಂಭೀರ ಆರೋಪನೆ ಇದು ನಾನ್ ಮಾಡ್ತಾ ಇರೋದು ಅಂದ್ರೆ ತನಿಖೆ ಅಗತ್ಯತೆ ಇಲ್ಲ ಅಂತ ವೆಂಕಟಾಚಲಪತಿ ಆಯೋಗ ಇದನ್ನ ಕಮಿಷನ್ ಮಾಡ್ತೀವಿ ಅಂದ್ರು ಎಸಾಯಿ ಆಯೋಗ ಕೊಟ್ರು ವಿಧಾನಸೌಧ ಒಳಗೆ ಚರ್ಚೆ ಕೊಡ್ಲಿಲ್ಲ ಅವರ ಕಾನೂನು ಪಂಡಿತರು ಕಾನೂನು ಸಲಹೆಗಾರರು ಒಂದು ವೃತ್ತ ಪತ್ರಿಕೆಯಲ್ಲಿ ಆರ್ಟಿಕಲ್ ಏನ್ ಏನಿವೆಲ್ಲ ಸೂಚಿಸುತ್ತೆ ಅದೆಲ್ಲ ಸೂಚಿಸಿದ್ರೆ ತನಿಖೆ ಹೇಗೆ ಚೆನ್ನಾಗ್ ಆಗುತ್ತೆ ಅಂತ ಹೇಗೆ ಅನ್ಕೊಳ್ಳೋದು ಪಾರ್ವೊಮ್ಮನವ್ರಿಗೆ ಸಿಕ್ಕಿದಂತ ಸೈಟು ಅದು ಊರ್ಜಿತ ಅಂತ ಕಾನೂನು ಸಲಹೆಗಾರ ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಬರೆದ್ರಲ್ಲ ಅದ್ರ ಅರ್ಥ ಏನು ತನಿಖೆ ಯಾವ ಹಂತದಲ್ಲಿ ಯಾವ ಡಿಕ್ಕಲ್ದಿ ಹೋಗ್ತಾ ಇದೆ ಅಂತ ಅರ್ಥ ಆಗ್ತಿರ್ಲಿಲ್ವಾ ನಮ್ಗೆ ತನಿಖನೇ ಮಾಡಿ ಅಂತ ಪ್ರಾರಂಭದಿಂದಾನು ಬೇಡ್ಕೊಂಡ್ವಲ್ಲ ನಾವು ಮಾಡ್ಲೇ ಇಲ್ಲ ಇವತ್ ಕೋರ್ಟ್ ಮುಖಾಂತರ ತನಿಖೆ ಈಗ ಶ್ರೀವಂತ ನೀವೇ ಹೇಳ್ತಿರೋ ಹಾಗೆ ಅನೇಕ ಫೈಲ್ ಗಳು ಮಿಸ್ಸಿಂಗ್ ಇದೆ ಈ ದಿನಕ್ಕೂ ಅದ್ ಎಲ್ಲಿದೆ ಯಾರ್ ಬಳಿ ಇದೆ ಯಾವಾಗ ಹೋಯ್ತು ಗೊತ್ತಿಲ್ಲ ಈ ತನಿಖೆ ಹಂತದಲ್ಲಿ ಇದೆಲ್ಲವೂ ಕೂಡ ಹಿನ್ನಡೆ ಆಗಬಿಡುತ್ತ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ಪ್ಲಸ್ ಪಾಯಿಂಟ್ ಆಗೋ ಸಾಧ್ಯತೆ ಇದೆ ಅನ್ನೋ ಆತಂಕ ನಿಮಗೇನಾದ್ರು ಇದೆಯಾ ಅಲ್ಲ ಆತಂಕ ಈಗ ಲೋಕಾಯುಕ್ತ ಕೊಟ್ಟಿರೋದ್ರಿಂದ ಇವರು ಮುಖ್ಯಸ್ಥರಾಗಿರೋದ್ರಿಂದ ಆತಂಕ ಇದೆ ಆದ್ರೆ ಇವ್ರು ರಾಜೀನಾಮೆ ಕೊಟ್ಟ ನಂತರ ನಾವೆಲ್ಲ ಏನೇನ್ ದಾಖಲೆಗಳನ್ನ ನಮ್ಮ ಹತ್ರ ಸಿಕ್ಕಿದೆ ಆ ಎಲ್ಲಾ ದಾಖಲೆಗಳನ್ನೂ ಲೋಕಾಯುಕ್ತ ಪ್ರೊಡ್ಯೂಸ್ ಮಾಡೇ ಮಾಡ್ತೀವಿ ಒಮ್ಮೆ ಕೋರ್ಟಿಗೆ ಇದು ತನಿಖೆಗೆ ಸೂಕ್ತ ಅಂತ ಅನ್ಸಿದ ಮೇಲೆ ಲೋಕಾಯುಕ್ತನ ಅದೇ ಸೈಕಲ್ ತಾನೆ ಹೋಗ್ಬೇಕ ಕೋರ್ಟ್ ರಿಜೆಕ್ಟ್ ಮಾಡ್ಬಿಡ್ತಿತ್ತಲ್ಲ ತನಿಖೆಗೆ ಪ್ರದೀಪ್ ಕುಮಾರ್ ಅವರು ಮತ್ತೋರ್ವ ದೂರುದಾರರು ನಿನ್ನೆಯ ಕೋರ್ಟ್ ಆರ್ಡರ್ ಇಟ್ಕೊಂಡು ಲೋಕಾಯುಕ್ತನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ದೂರ ದಾಖಲಿಸಿದ್ದಾರೆ ಆದ್ರೆ ಅಲ್ಲೂ ಕೂಡ ಪ್ರೆಷರ್ ಒಳಗಾಗಿ ಅಧಿಕಾರಿಗಳು ವರ್ತನೆ ಮಾಡ್ತಿದ್ದಾರೆ ಅನ್ನುವ ಆರೋಪ ದೂರುದಾರರದ್ದು ಅಲ್ಲ ಖಂಡಿತ ಅದನ್ನೇ ಮಾಡ್ತಾರೆ ಲೋಕಾಯುಕ್ತ ಒಂದು ಸರ್ಕಾರದ ಅಧೀನ ಸಂಸ್ಥೆ ಅವರ ಅದನ್ನೇ ಮಾಡಕ್ ಸಾಧ್ಯ ಆದ್ರೆ ಈಗ ಏನು ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಡಾಕ್ಯುಮೆಂಟ್ ಪ್ರತಿ ಹಿಡ್ಕೊಂಡು ನಾಳೆ ಹೋಗಿ ಕೊಟ್ರೆ ಎಫ್ ಐ ಆರ್ ಮಾಡ್ತಾರೆ ಅಂತ ಬರ್ತಾ ಇದೆ ಸುದ್ದಿ ಆದ್ರೆ ಬರೀ ಲೋಕಾಯುಕ್ತ ಆಗಿ ಮುಖ್ಯಮಂತ್ರಿಗಳೇ ಆ ಸ್ಥಾನದಲ್ಲಿ ಉಳಿದ್ರೆ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಅನ್ನಿಸ್ತಾ ಇಲ್ಲ ಈಗ ರಾಜೀನಾಮೆ ಕೊಟ್ರು ಅನ್ಕೊಳ್ಳೋಣ ಕಷ್ಟ ಇದೆ ಅವರ ಹಾವಭಾವ ಭಾವ ಪ್ರತಿಕ್ರಿಯೆಗಳನ್ನ ನೋಡಿದ್ರೆ ರಾಜೀನಾಮೆ ಎಲ್ಲಾ ಕೊಡೋ ಸಾಧ್ಯತೆಗಳು ಕಡಿಮೆನೆ ಬಟ್ ಇನ್ ಕೇಸ್ ರೇಖಾರದ ಪ್ರಶ್ನೆ ರಾಜೀನಾಮೆ ಕೊಟ್ರು ಕೂಡ ಕಾಂಗ್ರೆಸ್ನದ್ದೇ ಸರ್ಕಾರ ಇರುತ್ತಲ್ವಾ ಶ್ರೀವತ್ ಸಾವ್ರೆ ಆದ್ರೆ ಏನಾಗುತ್ತೆ ಇದು ಓಹೋ ಇದು ಅವ್ರಿಗೊಂದ್ ಪಾಠ ಆಗಿದೆ ನಾನಾದ್ರೂ ಸರಿಗ್ ನಡ್ಕೋಬೇಕು ಅಂತ ಹೇಳಿ ಮುಂದೆ ಯಾರು ಕೂತ್ಕೋತಾರೆ ಅವ್ರ ಆತರ ಯೋಚನೆ ಮಾಡ್ತಾರೆ ಸಾಮಾನ್ಯವಾಗಿ ಇಲ್ಲಾಂದ್ರೆ ನನಗೂ ಉರುಳಾಗತ್ತೆ ಅನ್ನೋ ಭಯ ಇರುತ್ತೆ ಯಾವಾಗ ಮನುಷ್ಯನಿಗೆ ಭಯ ಬರುತ್ತೆ ಸರಿಗ ಒಂದ್ ಸ್ವಲ್ಪ ಆದ್ರೂ ಸರಿಗ್ ನಡ್ಕೋತಾರೆ ಅದರ್ವೈಸ್ ನಾವು ಹೇಳ್ತಾನೆ ಇದ್ವಿ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಇಂತ ಸಿಬಿಐ ಕೊಟ್ರೆ ಎಲ್ಲಾ ಒಳಗೆ ಹೋಗ್ತಾರೆ ಯಾರ್ ಬೇಕಾದ್ರೂ ತಪ್ಪು ಒಳಗೆ ಹೋಗ್ಲಿ ಅಂತ ಹೇಳ್ತಾನೆ ಇದ್ವಿ ಆದ್ರೆ ಈಗ ಲೋಕಾಯುಕ್ತ ಕೊಟ್ಟಿದ್ದಾರೆ ಕೊಟ್ಟಿರ್ಬೇಕಾದ್ರ ಬಸ್ ತನಿಖೆ ಮುಖ್ಯಸ್ಥರಾಗಿ ಆ ಜಾಗದಲ್ಲಿ ಕೂತ್ಕೊಳ್ಳೋದು